Hello traders, trading Kannadaಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಿಫ್ಟಿ ಇಲ್ಲಿಂದ ರಿವರ್ಸಲ್ ನಮಗೆ ಕೊಡುತ್ತಾ, ಅಂದ್ರೆ ಬುಲ್ಲಿಶ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತಾ, ಅಥವಾ ಯಾವ ರೀತಿ ನಮಗೆ ಮುಂದಿನ ದಿನಗಳಲ್ಲಿ ನಿಫ್ಟಿ ನಮಗೆ ಮೊಮೆಂಟಮ್ ಕೊಡಬಹುದು ಅನ್ನೋದನ್ನು ನಾನು ನಿಮಗೆ ಡಿಸ್ಕಸ್ ಮಾಡ್ಲಿಕ್ಕಿದ್ದೇನೆ. ಸೊ if in case ನಿಮಗೂ ಕೂಡ ಇಂತಹ ಅನಾಲಿಸಿಸ್ ವಿಡಿಯೋಗಳು ಇಷ್ಟವಾಗಿದ್ದರೆ ಈ ವಿಡಿಯೋ ನೀವು ಲೈಕ್ ಮಾಡಬಹುದು. ಹಾಗೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಒತ್ತಿದ್ರೆ ಮುಂದಿನ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಕಾಣಲಿಕ್ಕೆ ಸಿಗುತ್ತೆ. ಓವರ್ ಆಲ್ ನಿಫ್ಟಿಯನ್ನ ಒಂದು ಬಾರಿ ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ನಾವು ಅಬ್ಸರ್ವ್ ಮಾಡೋದ್ರೆ ನಿಫ್ಟಿ ಏನ್ ಮಾಡುತ್ತೆ, ಕಂಟಿನ್ಯೂಸ್ಲಿ ಒಂದು ಬುಲಿಶ್ ಮೊಮೆಂಟಮ್ ಕೊಟ್ಟು ಆ ನಂತರ ಕಳೆದ ಒಂದು ಮೂರು ನಾಲ್ಕು ಐದು ತಿಂಗಳಿಂದ ನಮಗೆ ಕಂಟಿನ್ಯೂಸ್ಲಿ ಫಾಲಿಂಗ್ ಡೈರೆಕ್ಷನ್ ಅಲ್ಲಿ ಅಥವಾ ಬೇರಿಶ್ ಡೈರೆಕ್ಷನ್ ಮೊಮೆಂಟಮ್ ನಮಗೆ ಕೊಡ್ತಾ ಇರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಿಫ್ಟಿಯನ್ನ ಒಂದು ಬಾರಿ ನಾವು ಡೈಲಿ ಟೈಮ್ ಫ್ರೇಮ್ ಅಲ್ಲಿ ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, ಸೊ that ನಮಗೆ ನಿಫ್ಟಿಯ ಒಂದು ಪ್ರೈಸ್ ಆಕ್ಷನ್ ಯಾವ ರೀತಿ ಕ್ರಿಯೇಟ್ ಆಗಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಳೋಣ. ಸೊ ಇಲ್ಲಿ ನಾವು ನಿಫ್ಟಿ ಟಾಪ್ ಸೈಡ್ ಇಂದ ಯಾವ ರೀತಿ ಫಾಲ್ ಆಗಿದೆ ಅನ್ನೋದನ್ನ ಅಬ್ಸರ್ವ್ ಮಾಡೋದ್ರೆ ನಿಫ್ಟಿ ಕಂಟಿನ್ಯೂಸ್ಲಿ ಇಲ್ಲಿಂದ ಫಾಲ್ ಆಗುತ್ತೆ. ಒಂದು ನಾಲ್ಕೈದು ದಿನ ಅಥವಾ ಒಂದು ಎರಡು ವಾರ ನಮಗೆ ಕಂಟಿನ್ಯೂಸ್ಲಿ ಸೈಡ್ ವೇಸ್ ಮೊಮೆಂಟಮ್ ಕೊಡುತ್ತೆ, ಮತ್ತೆ ಫಾಲ್ ಅನ್ನು ಕೊಡುತ್ತೆ, ಮತ್ತೆ ಕಂಟಿನ್ಯೂಸ್ಲಿ ಸೈಡ್ ವೇಸ್ ಮೊಮೆಂಟಮ್ ಕೊಟ್ಟು ಮತ್ತೆ ಫಾಲ್ ಅನ್ನು ನಮಗೆ ಕೊಡುತ್ತೆ. ಆನಂತರ all of sudden V shape recovery ನಮಗೆ ಇಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಒಂದು ಸ್ವಿಂಗ್ ಅನ್ನು ಇಲ್ಲಿ ಕ್ರಿಯೇಟ್ ಮಾಡುತ್ತೆ ಅಥವಾ ಮತ್ತೆ ಒಂದು ನಾಲ್ಕೈದು ದಿನ ಸೈಡ್ ವೇಸ್ ಮೊಮೆಂಟಮ್ ಕೊಡುತ್ತೆ, ಅಗೇನ್ ಅಪ್ಸೈಡ್ ಮೊಮೆಂಟಮ್ ಕೊಡ್ಲಿಕ್ಕೆ ಟ್ರೈ ಮಾಡುತ್ತೆ. ಬಟ್ ಈ ಒಂದು ಅಪ್ಸೈಡ್ ಮೊಮೆಂಟಮ್ ಸಸ್ಟೈನ್ ಆಗಲ್ಲ, ಮತ್ತೆ ಇಲ್ಲಿ ಒಂದು ಎರಡು ವಾರ ಸೈಡ್ ವೇಸ್ ಮೊಮೆಂಟಮ್ ಕೊಟ್ಟು ಮತ್ತೆ ಪ್ರೈಸ್ ಇಲ್ಲಿಂದ ಫಾಲ್ ಆಗಿರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಆನಂತರ ಪ್ರೈಸ್ ಇನ್ನೊಂದು ಮೊಮೆಂಟಮ್ ಕೊಡೋದಕ್ಕಿಂತ ಮುಂಚೆ ಸೈಡ್ ವೇಸ್ ಮೊಮೆಂಟಮ್ ಕೊಟ್ಟು ಒಂದು ಬಾರಿ ಅಪ್ಸೈಡ್ ಮೊಮೆಂಟಮ್ ಕೊಡ್ಲಿಕ್ಕೆ ಟ್ರೈ ಮಾಡಿ ಮತ್ತೆ ಇಲ್ಲಿಂದ ಡಂಪ್ ಆಗುತ್ತೆ. ಅಗೇನ್ ಇಲ್ಲಿ ಒಂದು ನಾಲ್ಕೈದು ದಿನ ಅಥವಾ ಒಂದು ಎರಡು ವಾರ ಸೈಡ್ ವೈಸ್ ಮೊಮೆಂಟಮ್ ಕೊಟ್ಟು ಈಗ ಪ್ರೈಸ್ ಏನ್ ಮಾಡಿದೆ, ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುವಾಗ ಈ ರೀತಿ ವಿ ಶೇಪ್ ರಿಕವರಿನ ಕೊಟ್ಟಿದೆ. ಅಂಡ್ ಆ ಒಂದು ವಿ ಶೇಪ್ ರಿಕವರಿನ ಫೇಲ್ಯೂರ್ ಮಾಡಿಬಿಟ್ಟು ಪ್ರೈಸ್ ಕೆಳಗಡೆ ಬಂದಿರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಈಗ ಪ್ರೀವಿಯಸ್ ಒಂದು twenty two thousand seven ninety eight ಅಥವಾ ಪ್ರೀವಿಯಸ್ ಒಂದು twenty two thousand eight hundred support ಏನಿದೆ ನಿಫ್ಟಿಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿ ಸಪೋರ್ಟ್ ಆಗಿ ವರ್ಕ್ ಆಗ್ತಾ ಇದೆ. ಅಂದ್ರೆ ನಿಫ್ಟಿಯಲ್ಲಿ ಸಪೋರ್ಟ್ ಅನ್ನ ಪಡಿತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಹಾಗೆ ನಿಫ್ಟಿಯ ಓವರ್ ಆಲ್ ಪ್ರೈಸ್ ಆಕ್ಷನ್ ಒಂದು ಬಾರಿ ನಾವು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ಕೂಡ ಅಬ್ಸರ್ವ್ ಮಾಡೋಣ ಅಥವಾ ತರ್ಟಿ ಮಿನಿಟ್ಸ್ ಅಲ್ಲಿ ಒಂದು ಬಾರಿ ಅಬ್ಸರ್ವ್ ಮಾಡೋಣ, ಸೊ that ನಮಗೆ ಒಂದು ಕ್ಲಿಯರ್ ಕಟ್ ಐಡಿಯಾ ಸಿಗುತ್ತೆ ಯಾವ ರೀತಿ ನಮಗೆ ನಿಫ್ಟಿ ಮೊಮೆಂಟಮ್ ನ ಕೊಡ್ತಾ ಇದೆ ಅಂತ. ಈಗ ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ಕಳೆದ ನಾಲ್ಕೈದು ತಿಂಗಳಿಂದ ನಮಗೆ ಮಾರ್ಕೆಟ್ ಬೇರಿಶ್ ಕ್ಯಾಂಡಲ್ ಗಳನ್ನ ಮಾಡ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಹಾಗೆ ಡೈಲಿ ಟೈಮ್ ಫ್ರೇಮ್ ಅಲ್ಲಿ ನಾವು ಅಬ್ಸರ್ವ್ ಮಾಡ್ತಾ ಇದ್ವಿ, ಪ್ರತಿ ಬಾರಿ ಪ್ರೈಸ್ ಫಾಲೋ ಆಗೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ದಿನ ಕನ್ಸಾಲಿಡೇಷನ್ ಮಾಡಿಬಿಟ್ಟು then continuation ಕೊಡ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಿದ್ವಿ. ಸೊ ಆ ಬೇಸ್ಡ್ ಆಗಿ ನಾವು ಪ್ಲಾನ್ ಅನ್ನ ಅಬ್ಸರ್ವ್ ಮಾಡೋದಾದ್ರೆ ಅಥವಾ ಓವರ್ ಆಲ್ ಒಂದು ಡೈರೆಕ್ಷನ್ ನಾವು ಇಲ್ಲಿ ಪ್ಲಾನ್ ಮಾಡೋದ್ರೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಅಥವಾ ನಾಲ್ಕೈದು ದಿನಗಳಿಂದ ಕಂಟಿನ್ಯೂಸ್ಲಿ ಪ್ರೈಸ್ ಫಾಲ್ ಅನ್ನು ಇಲ್ಲಿ ಕೊಡುತ್ತೆ. ಆನಂತರ price twenty two thousand eight hundred level ಅನ್ನ ಸಪೋರ್ಟ್ ಆಗಿ ಕನ್ಸಿಡರ್ ಮಾಡಿಬಿಟ್ಟು ಇಲ್ಲಿ ಒಂದು ಸ್ವಿಂಗ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಸ್ವಿಂಗ್ ಇಲ್ಲಿ ಡೌನ್ ಸೈಡ್ ಗೆ ಶಿಫ್ಟ್ ಆಗದೆ ಪ್ರೈಸ್ ಇಲ್ಲಿ ಅಪ್ ಸೈಡ್ ಅಲ್ಲಿ ನಮಗೆ ಸ್ವಿಂಗ್ ನ ಬ್ರೇಕ್ಔಟ್ ಅನ್ನು ಕೊಟ್ಟಿರೋದು ನಮಗೆ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ಹಾಗಾಗಿ ಓವರ್ ಆಲ್ ಈ ಒಂದು ಪಾಯಿಂಟ್ ಅಲ್ಲಿ ಕಂಟಿನ್ಯೂಸ್ಲಿ ಪ್ರೈಸ್ ಈಗ ಮುನ್ನೆಯಿಂದ ಫಾಲ್ ಆಗಿತ್ತಲ್ಲ, ಇದೇ ಬೇಸ್ಡ್ ಆಗಿ ಯಾವಾಗಲೂ ಕೂಡ ಪ್ರೈಸ್ ಮೊಮೆಂಟಮ್ ಕೊಡಲ್ಲ. ಈಗ ಪ್ರೈಸ್ ಆಕ್ಷನ್ ಯಾವ ರೀತಿ ನಡೆಯುತ್ತೆ ಅಂದ್ರೆ ಪ್ರೈಸ್ಗೆ ಒಂದು ಟ್ರೆಂಡ್ ಅನ್ನ ತಗೊಳ್ಬೇಕು ಅಂದ್ರೆ ಅಥವಾ ಡೌನ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡಬೇಕು ಅಂದ್ರೆ ಒಂದು ಸ್ವಿಂಗ್ ಅನ್ನು ಅದು ಅಪ್ ಸೈಡ್ ಅಲ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡುತ್ತೆ. ಆ ನಂತರ ಇದರ ಲೋಗಳನ್ನ ಬ್ರೇಕ್ ಆಗಿಬಿಟ್ಟು ಪ್ರೈಸ್ ಮೊಮೆಂಟಮ್ ಕೊಡ್ಲಿಕ್ಕೆ ಟ್ರೈ ಮಾಡುತ್ತೆ. ಅಥವಾ ಪ್ರೈಸ್ ಏನ್ ಮಾಡುತ್ತೆ, ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇರತ್ತೆ, ಒಂದ್ ಸ್ವಲ್ಪ ಒಂದೆರಡು ವಾರ ಕನ್ಸಾಲಿಡೇಷನ್ ಫೇಸ್ ಮಾಡುತ್ತೆ, then ಇಲ್ಲಿಂದ ಬ್ರೇಕ್ ಡೌನ್ ಆಗಿಬಿಟ್ಟು ನಮಗೆ ಮೊಮೆಂಟಮ್ ನ ಕೊಡುತ್ತೆ. ಹಾಗಾಗಿ ಇಲ್ಲಿ ಕಂಟಿನ್ಯೂಸ್ಲಿ ನಮಗೆ ಫಾಲ್ ಆಗಿರೋದ್ರಿಂದ ಈ ಒಂದು ಮೊಮೆಂಟಮ್ ಇನ್ನಷ್ಟು ಕಂಟಿನ್ಯೂ ಆಗೋ ಸಾಧ್ಯತೆಗಳು ತುಂಬಾನೇ ಕಮ್ಮಿ ಇರುತ್ತೆ. ಹಾಗೆ ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ನಮಗೆ ಯಾವುದೇ ರೀತಿ ಒಂದು ಗ್ರೀನ್ ಕಲರ್ ಕ್ಯಾಂಡಲ್ ಆಗದೇ ಇರೋ ಕಾರಣ ಅದನ್ನು ಕೂಡ ನಾವು ಒಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗಾಗಿ ಓವರ್ ಆಲ್ ನಮ್ಮ ಪ್ಲಾನ್ ಏನಿರಬೇಕು ಅಂದ್ರೆ twenty two thousand eight hundred ಏನಿದೆಯಲ್ಲ ತುಂಬಾನೇ ಇಂಪಾರ್ಟೆಂಟ್ ಆಗಿರೋ ಸಪೋರ್ಟ್ ಆಗಿ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಈಗ ಪ್ರೈಸ್ ಇಲ್ಲಿಂದ ಬುಲಿಶ್ ಮೊಮೆಂಟಮ್ ಕೊಡುತ್ತೆ ಅಥವಾ ಇಲ್ಲಿಂದ ಪ್ರೈಸ್ ಅಪ್ಸೈಡ್ ಅಲ್ಲಿ ಮೊಮೆಂಟಮ್ ಕೊಡುತ್ತೆ, ಆ ರೀತಿ ಏನಾದ್ರೂ ಇದ್ರೆ ಈ ಒಂದು ಸ್ವಿಂಗ್ ಏನ್ ಕ್ರಿಯೇಟ್ ಆಗಿದೆ ನಮಗೆ twenty two thousand nine eighty four ಅಥವಾ ಟ್ವೆಂಟಿ ತ್ರೀ ತೌಸಂಡ್ ಲೆವೆಲ್ ಏನಿದೆಯಲ್ಲ ಅದರ ಕೆಳಗಡೆ ಪ್ರೈಸ್ ಯಾವುದೇ ಕಾರಣಕ್ಕೂ ಬರಲಿಕ್ಕೆ ಹೋಗಬಾರ್ದು. If in case price ಏನಾದರೂ ನಾಳೆ ದಿನ ಪಾಸಿಟಿವ್ ಓಪನ್ ಆಗಿ ಈ ಒಂದು ಹೈಗಳನ್ನು ಬ್ರೇಕ್ ಆಗಲಿಕ್ಕೆ ಟ್ರೈ ಮಾಡ್ತು ಅಂತ ಇದ್ದಾಗ ಆಗ ನಮಗೆ ಬುಲ್ಲಿಶ್ ಸೈಡ್ ಅಲ್ಲಿ ಒಂದು ಸ್ವಿಂಗ್ ಕ್ರಿಯೇಟ್ ಆಗೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಅಂದ್ರೆ ಯಾವ ರೀತಿ ಪ್ರೈಸ್ ಮೊಮೆಂಟಮ್ ಆಗುತ್ತೆ ಅನ್ನೋದನ್ನ ನಾವು ಒಬ್ಸರ್ವ್ ಮಾಡಿದ್ವಿ. ಪ್ರೈಸ್ ಒಂದು ಬಾರಿ ಕೆಳಗಡೆ ನಮಗೆ ಮೊಮೆಂಟಮ್ ಕೊಡುತ್ತೆ, ಆನಂತರ ಈ ಒಂದು ಸ್ವಿಂಗ್ ಏನಿದೆಯಲ್ಲ ಈ ಒಂದು ಸ್ವಿಂಗ್ ಕ್ರಿಯೇಟ್ ಆಗೋ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ಈ ಒಂದು ಸ್ವಿಂಗ್ ಕ್ರಿಯೇಟ್ ಆಗಬೇಕಾಗುತ್ತೆ. ಆ ಒಂದು ಪ್ರೈಸ್ ಆಕ್ಷನ್ಗೆ ನಾವು ಈಗ ವೆಯ್ಟ್ ಮಾಡಬೇಕಾಗುತ್ತೆ. ಅಂದ್ರೆ ಆ ಒಂದು ರಿವರ್ಸಲ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಆ reversal continuously all time high ಅನ್ನ ಬ್ರೇಕ್ ಆಗುತ್ತೆ ಆ ರೀತಿ ಏನು ಕೂಡ ಅಲ್ಲ, ಒಂದು ಸಣ್ಣ ಮಟ್ಟದ reversal if in case twenty three thousand level ಏನಾದರೂ ರೆಸ್ಪೆಕ್ಟ್ ಆದ್ರೆ ಪ್ರೈಸ್ ಇಲ್ಲಿಂದ ಒಂದು ಅಪ್ಸೈಡ್ ಮೊಮೆಂಟಮ್ನ ಮೇ ಬಿ ಒಂದು ಟ್ವೆಂಟಿ ಫೋರ್ ತೌಸಂಡ್ ಅಥವಾ twenty three thousand eight hundred ವರೆಗೂ ನಮಗೆ ಕೊಡ್ಬೋದು. ಆನಂತರ ಮತ್ತೆ ಇಲ್ಲಿಂದ ಡಂಪ್ ಆಗೋ ಸಾಧ್ಯತೆಗಳನ್ನು ನಾವು ಆನಂತರದ ದಿನಗಳಲ್ಲಿ ಪ್ಲಾನ್ ಮಾಡ್ಬೋದು. ಅದರ್ವೈಸ್ ಪ್ರೈಸ್ ಏನಾದರೂ ನಾಳೆ ಫ್ಲಾಟ್ ಓಪನ್ ಆಯಿತು, ಈ ಲೆವೆಲ್ಗಳನ್ನು ಬ್ರೇಕ್ ಡೌನ್ ಆಗಲಿಕ್ಕೆ ಶುರು ಮಾಡ್ತು ಅಂತ ಇದ್ದಾಗ ಆಗ ನಾವು ಯಾವ ರೀತಿ ಪ್ಲಾನ್ ಮಾಡಬೇಕು, ಎಲ್ಲಿ ತನಕ twenty two thousand eight hundred ನಮಗೆ ಬ್ರೇಕ್ ಆಗಲ್ಲ ಅಲ್ಲಿ ತನಕ ನಾವು ಈ ರೇಂಜಲ್ಲಿ ಒಂದು ಒಂದು ವಾರ ಅಥವಾ ಒಂದೂವರೆ ವಾರ ನಾವು ಕಂಟಿನ್ಯೂಸ್ಲಿ ಸೈಡ್ ವೇಸ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಏನಕ್ಕೆ ನಾವು ಡೈಲಿ ಟೈಮ್ ಫ್ರೇಮಲ್ಲಿ ಒಬ್ಸರ್ವ್ ಮಾಡಿದ್ವಿ, ಪ್ರೈಸ್ ಒಂದು ಫಾಲ್ ಅನ್ನು ಕೊಡುತ್ತೆ, ಆನಂತರ ಕನ್ಸಾಲಿಡೇಷನ್ ಫೇಸ್ ಮಾಡುತ್ತೆ, then ನಮಗೆ ಬ್ರೇಕ್ ಡೌನ್ ಅನ್ನು ಕೊಟ್ಟು ಮೊಮೆಂಟಮ್ ಕೊಡ್ತಾ ಇರೋದನ್ನ ನಾವು ಒಬ್ಸರ್ವ್ ಮಾಡಬಹುದು. ಹಾಗಾಗಿ ಈ ಪಾಯಿಂಟ್ ಅಲ್ಲಿ ನಾನು ಸ್ವಲ್ಪ ಸೈಡ್ ವೇಸ್ ಮೊಮೆಂಟಮ್ ಅಥವಾ ಪ್ರೈಸ್ ಇಲ್ಲಿ ಒಂದು ಬುಲಿಶ್ ಮೊಮೆಂಟಮ್ ಕೊಡ್ಬೋದು ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. By chance if in case price ಏನಾದರೂ twenty two thousand eight hundred ನ ಬ್ರೇಕ್ ಆಯಿತು, ಬ್ರೇಕ್ ಆಗಿ ಪ್ರೈಸ್ ಸಸ್ಟೇನ್ ಆಗದೆ ಮೇಲ್ಗಡೆ ಮೊಮೆಂಟಮ್ ಕೊಡ್ತು ಅಂತ ಇದ್ದಾಗ ಆಗ ನಾವು ಯಾವ ರೀತಿ ಪ್ಲಾನ್ ಮಾಡಬಹುದು, ಇದೇ ರೇಂಜಲ್ಲಿ ಪ್ರೈಸ್ ಒಂದು ಸ್ವಲ್ಪ ಸೈಡ್ ವೇಸ್ ಮೊಮೆಂಟಮ್ ಕೊಡ್ಬೋದು. ಆ ನಂತರ ಯಾವಾಗ ಇದರ ಲೋ ಮತ್ತೆ ಬ್ರೇಕ್ ಡೌನ್ ಆಗುತ್ತೆ ಆಗ ನಾವು ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಸೊ ಹಾಗಾಗಿ ಇಲ್ಲಿಂದ ಇಲ್ಲಿ ತನಕ ನಮಗೊಂದು ಉತ್ತಮವಾದ ಮೊಮೆಂಟಮ್ ಕಾಣಲಿಕ್ಕೆ ಸಿಕ್ಕಿದೆ, ಕಂಟಿನ್ಯೂಸ್ಲಿ ಪ್ರೈಸ್ ಫಾಲ್ ಆಗಿದೆ ಅಂಡ್ ಎಲ್ಲರೂ ಕೂಡ ಪ್ರಾಫಿಟ್ ಅಲ್ಲಿ ಇಲ್ಲಿ ಇದ್ದಾರೆ. ಯಾಕೆಂದ್ರೆ ಎಲ್ಲರೂ ಕೂಡ ಬೇರಿಶ್ ಟ್ರೆಂಡ್ ಅಲ್ಲಿ ಇತ್ತು. ಸೊ ಹಾಗಾಗಿ ಎಲ್ಲರೂ ಕೂಡ ಒಂದು ಎಕ್ಸ್ಪೆಕ್ಟೇಷನ್ ಇತ್ತು ಪ್ರೈಸ್ ಫಾಲ್ ಆಗುತ್ತೆ ಅಂತ. ಸೊ ಹಾಗಾಗಿ ಎಲ್ಲರೂ ಕೂಡ ಇಲ್ಲಿ ಪ್ರಾಫಿಟ್ ಅಲ್ಲಿ ಇದ್ದಾರೆ. ಸೊ ಹಾಗಾಗಿ ಇನ್ನು ಸ್ವಲ್ಪ ದಿನ ಮಾರ್ಕೆಟ್ ನಮಗೆ ಸ್ವಲ್ಪ ವಾಲಟೈಲ್ ಮೊಮೆಂಟಮ್ಗಳನ್ನು ಕೊಡೋ ಸಾಧ್ಯತೆಗಳು ತುಂಬಾನೇ ಜಾಸ್ತಿ ಇದೆ. ಯಾಕೆಂದ್ರೆ ಕಳೆದ ಎರಡು ದಿನಗಳಿಂದ ನಾವು ಗಮನಿಸಿದ್ರೆ ಇಲ್ಲಿ ನೋಡಿ, ಪ್ರೈಸ್ ಇಲ್ಲಿಂದ ಫಾಲ್ ಆಯ್ತು ಸಿಂಗಲ್ ಡೈರೆಕ್ಷನ್, ಇಲ್ಲಿಂದ ಫಾಲ್ ಆಯ್ತು ಸಿಂಗಲ್ ಡೈರೆಕ್ಷನ್, ಅಂಡ್ ಇಲ್ಲೂ ಕೂಡ ಪ್ರೈಸ್ ಮೇಲ್ಗಡೆ ಹೋಗ್ಲಿಕ್ಕೆ ಟ್ರೈ ಮಾಡ್ತು, ಮತ್ತೆ ಇಲ್ಲಿಂದ ನಮಗೆ ಫಾಲ್ ಆಯ್ತು, ಇಲ್ಲೂ ಕೂಡ ಸಿಂಗಲ್ ಡೈರೆಕ್ಷನ್ ಮೊಮೆಂಟಮ್ ಅಂಡ್ ಇಲ್ಲೂ ಕೂಡ ನಮಗೆ ಸಿಂಗಲ್ ಡೈರೆಕ್ಷನ್ ಮೊಮೆಂಟಮ್ ಕಾಣಲಿಕ್ಕೆ ಸಿಗ್ತಾ ಇದೆ. ಇದನ್ನ ನಾವು ಕಂಟಿನ್ಯೂಯೇಷನ್ ಡೇ ಅಂತ ಕರಿತೀವಿ. ನಮ್ಮ ಕೋರ್ಸ್ ಅಲ್ಲಿ ಇದನ್ನ ನಾವು ಡಿಸ್ಕಸ್ ಮಾಡ್ತೀವಿ. ಇದನ್ನ ನಾವು ಕಂಟಿನ್ಯೂಯೇಷನ್ ಡೇ ಅಂತ ಕರಿತೀವಿ. ಈಗ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದೇನು ಅಂದ್ರೆ ಒಂದು ರೇಂಜ್ ಬೌಂಡ್ ಡೇ ಅಥವಾ ಪ್ರೈಸ್ ಇಲ್ಲಿ ಒಂದು ಪುಲ್ ಬ್ಯಾಕ್ ಅನ್ನು ನಮಗೆ ಕೊಡೋ ಸಾಧ್ಯತೆಗಳನ್ನ ತುಂಬಾನೇ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇನೆ. ರೀಸನ್ ಏನು ಅಂದ್ರೆ ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ಒಂದ್ ಸ್ವಲ್ಪ ಒಂದು ಗ್ರೀನ್ ಕ್ಯಾಂಡಲ್ ಆದ್ರೂ ಆಗೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ಪ್ರೈಸ್ ಕಂಟಿನ್ಯೂಸ್ಲಿ ಇದೇ ರೇಂಜಲ್ಲಿ ಹೋಲ್ಡ್ ಆದಾಗ, ಮೇ ಬಿ ಒಂದು ಎರಡು ವಾರ ಹೋಲ್ಡ್ ಆದಾಗ ನಮಗೆ ಮಂತ್ಲಿ ಟೈಮ್ ಫ್ರೇಮಲ್ಲಿ ಯಾವ ರೀತಿಯ ಕ್ಯಾಂಡಲ್ ಆಗುತ್ತೆ ಅನ್ನೋದನ್ನ ನಾವು ಅಬ್ಸರ್ವ್ ಮಾಡ್ಬೋದು. ಮಂತ್ಲಿ ಟೈಮ್ ಫ್ರೇಮ್ನ ಚಾರ್ಟ್ ಅನ್ನು ನಾವು ಅಬ್ಸರ್ವ್ ಮಾಡೋದ್ರೆ ಪ್ರೈಸ್ if in case ಅದೇ ರೇಂಜಲ್ಲಿ ಹೋಲ್ಡ್ ಆಯಿತು, ಇದೇ ರೇಂಜಲ್ಲಿ ನಮಗೆ ಹೋಲ್ಡ್ ಆಯಿತು ಅಂತ ಇದ್ದಾಗ ಇದು ಮಂತ್ಲಿ ಟೈಮ್ ಫ್ರೇಮ್ ಇದು ಕ್ಯಾಂಡಲ್ ಆಗುತ್ತೆ. ಒಂದು ರೀತಿ ಇನ್ಸೈಡ್ ಕ್ಯಾಂಡಲ್ ನಮಗೆ ಇಲ್ಲಿ ಆಗಿರೋದು ಕಾಣಲಿಕ್ಕೆ ಸಿಗುತ್ತೆ. ಬೈ ಚಾನ್ಸ್ ಏನಾದರೂ ಇನ್ಸೈಡ್ ಕ್ಯಾಂಡಲ್ ಆದಾಗ ಆಗ ಈ ಒಂದು ಹೈ ಅಥವಾ ಈ ಒಂದು ಲೋ ಬ್ರೇಕ್ ಡೌನ್ ಆದಾಗ ಮತ್ತಷ್ಟು ಮೊಮೆಂಟಮ್ನ ನಾವು ಡೌನ್ ಸೈಡ್ ಅಥವಾ ಅಪ್ ಸೈಡ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡಬಹುದು. ಅದರ್ವೈಸ್ ಪ್ರೈಸ್ ಏನಾದರೂ ಇನ್ನು ಕೆಲವು ದಿನಗಳಲ್ಲಿ ಲೈಕ್ ಈಗ ಏನು ಪ್ರೈಸ್ ಆಕ್ಷನ್ ನಮಗೆ ಕ್ರಿಯೇಟ್ ಆಗಿದೆ, ಹಾಗೆ ಪ್ರೈಸ್ ಇಲ್ಲಿ ಒಂದೊಂದು ರಿವರ್ಸಲ್ ಸ್ವಿಂಗ್ ಅನ್ನು ಕೂಡ ಈಗ ಈ ಒಂದು ಪ್ಯಾಟರ್ನ್ ನಾವು ಗಮನಿಸೋದ್ರೆ ಇಲ್ಲಿ ರಿವರ್ಸಲ್ ಸ್ವಿಂಗ್ ಕೂಡ ಆಗಿರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಕಂಟಿನ್ಯೂಸ್ಲಿ ಪ್ರೈಸ್ ಫಾಲ್ ಆಯಿತು, then ಇಲ್ಲಿ ರಿವರ್ಸಲ್ ಆಗ್ಲಿಕ್ಕೆ ಟ್ರೈ ಮಾಡ್ತು, ಸಾರ್ಟ್ ಆಫ್ ಒಂದು ಡಬ್ಲ್ಯೂ ಪ್ಯಾಟರ್ನ್ ರೀತಿ ನಮಗೆ ಕ್ರಿಯೇಟ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಬೈ ಚಾನ್ಸ್ ಏನಾದರೂ ಪ್ರೈಸ್ ಇವತ್ತು ಸ್ವಲ್ಪ ರಿವರ್ಸಲ್ ಬಂದು ಈ ಡಬ್ಲ್ಯೂ ಪ್ಯಾಟರ್ನ್ ಸಸ್ಟೈನ್ ಆಗಿದ್ದಿದ್ರೆ ಆಗ ನಾವು ಸ್ವಲ್ಪ ಬುಲ್ಲಿಶ್ ಸೈಡ್ ಅಲ್ಲಿ ಎಕ್ಸ್ಪೆಕ್ಟ್ ನ ಮಾಡಬಹುದಿತ್ತು. ಬಟ್ ಪ್ರೈಸ್ ಇಲ್ಲಿ ಏನನ್ನ ಇಂಡಿಕೇಟ್ ಮಾಡ್ತಾ ಇದೆ, ನಾನಿಲ್ಲಿ ರಿವರ್ಸಲ್ ಸೈಡ್ ಅಲ್ಲಿ ಮೊಮೆಂಟಮ್ ಕೊಡ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದೇನೆ, ಬಟ್ ಆ ರಿವರ್ಸಲ್ ಮೊಮೆಂಟಮ್ ಸ್ಟ್ರಾಂಗ್ ಆಗಿ ಇಲ್ಲ ಅಂತ ಇಲ್ಲಿ ಇಂಡಿಕೇಟ್ ಮಾಡ್ತಾ ಇದೆ. ಸೊ ಹಾಗಾಗಿ ನನ್ನ ಎಕ್ಸ್ಪೆಕ್ಟೇಷನ್ ಇನ್ನೊಂದು ಸ್ವಲ್ಪ ದಿನ ಟ್ವೆಂಟಿ ತ್ರೀ ತೌಸಂಡ್ ಲೆವೆಲ್ ಅಥವಾ twenty three thousand two hundred three hundred ಈ ಲೆವೆಲ್ಗಳಲ್ಲಿ ಅಥವಾ twenty two thousand eight hundred ಏನಿದೆಯಲ್ಲ ಈ ಒಂದು ಲೆವೆಲ್ ಅನ್ನ ಪ್ರೈಸ್ ತುಂಬಾನೇ ಸ್ಟ್ರಾಂಗ್ಲಿ ರಿಯಾಕ್ಟ್ ಆಗೋ ಸಾಧ್ಯತೆಗಳಿರುತ್ತೆ. ಬೈ ಚಾನ್ಸ್ ಏನಾದರೂ ನಾಳೆ ಓಪನಿಂಗ್ ಏನಾದರೂ ಡೈರೆಕ್ಟ್ಲಿ ಗ್ಯಾಪ್ ಡೌನ್ ಆಯಿತು, ಹಾಗೆ twenty two thousand eight hundred ನ ಬ್ರೇಕ್ಔಟ್ ಆಗಿಬಿಟ್ಟು ಸಸ್ಟೈನ್ ಆಗದೆ ಪ್ರೈಸ್ ರಿವರ್ಸಲ್ ಬಂದಾಗ ಆಗ ನಾವು ಈ ರೀತಿ ಪ್ಲಾನ್ ಅನ್ನ ಮಾಡ್ಬೋದು. ಬೈ ಚಾನ್ಸ್ ಏನಾದರೂ twenty two thousand eight hundred break down ಆಯಿತು, ಮತ್ತೆ ಕಂಟಿನ್ಯೂಸ್ಲಿ ಫಾಲ್ ಆಗ್ಲಿಕ್ಕೆ ಶುರು ಆಯಿತು ಅಂತ ಇದ್ದಾಗ ಮತ್ತೊಂದು ನಾವು ಪ್ರೈಸ್ ಆಕ್ಷನ್ಗೆ ವೆಯ್ಟ್ ಮಾಡಬೇಕಾಗುತ್ತೆ. ಯಾಕೆಂದ್ರೆ ಆಲ್ಮೋಸ್ಟ್ ಈಗ ಸೆಲ್ಲಿಂಗ್ ಸೈಡಲ್ಲೇ ಪ್ರೈಸ್ ಮೊಮೆಂಟಮ್ ಕೊಡ್ತಾ ಇದೆ, ಎಲ್ಲರೂ ಕೂಡ ಪ್ರಾಫಿಟ್ ಅಲ್ಲಿ ಇದ್ದಾರೆ, ಯಾರೆಲ್ಲ ಸೆಲ್ ಮಾಡಿದ್ದಾರೆ ಟಾಪ್ ಸೈಡ್ ಇಂದ ಅಲ್ಲಿ ಒಂದು ಪ್ರಾಫಿಟ್ ಬುಕಿಂಗ್ ನಮಗೆ ಬೇಕಾಗಬೇಕಾಗುತ್ತೆ. ಅಥವಾ ಆ ಪ್ರಾಫಿಟ್ ಬುಕಿಂಗ್ ನಮಗೆ ಮೇ ಬಿ ಕ್ವಿಕ್ಲಿ ರಿವರ್ಸಲ್ ಕೂಡ ಆಗ್ಬೋದು ಅಥವಾ ಸೈಡ್ ವೇಸ್ ಕೂಡ ಹೋಗ್ಬೋದು. ಸೊ ಈ ರೀತಿ ನಾವು ಎಕ್ಸ್ಪೆಕ್ಟ್ ನ ಮಾಡ್ಬೋದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ನಾವು ಸೈಡ್ ವೇಸ್ ವಾಲಟೈಲ್ ಡೇಗಳಿಗೆ ಪ್ಲಾನ್ ಮಾಡೋದು ಬೆಟರ್ ಆಗುತ್ತೆ. ಯಾಕೆಂದ್ರೆ ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇದೆ, ಎಲ್ಲರೂ ಕೂಡ ಪ್ರಾಫಿಟ್ ನ ಮಾಡಿದ್ರೆ, ಸೊ ಹಾಗಾಗಿ ಆ ಪ್ರಾಫಿಟ್ ನ ಉಳಿಸ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹಾಗಾಗಿ ಎಲ್ಲಿ ತನಕ price twenty two thousand eight hundred ನ ಮೇಲ್ಗಡೆ ಸಸ್ಟೈನ್ ಆಗುತ್ತೆ ಅಲ್ಲಿ ತನಕ ಸೆಲ್ಲಿಂಗ್ ಸೈಡ್ ಅಲ್ಲಿ ನಾವು ಪ್ಲಾನ್ ಮಾಡೋದು ಅಷ್ಟೊಂದು ಉತ್ತಮವಲ್ಲ ಅನ್ನೋದು ನನ್ನ ಅಭಿಪ್ರಾಯವಾಗಿರುತ್ತೆ. ಮೇ ಬಿ ನಾವು ಇಲ್ಲಿ ಗಮನಿಸಬಹುದು, ಈಗ ಕಂಟಿನ್ಯೂಸ್ಲಿ ಫಾಲ್ ಆಗ್ತಾ ಇತ್ತು. ಪ್ರತಿ ಬಾರಿ ನಾನು ಇಲ್ಲಿ ನಿಮಗೆ ತೋರಿಸಿದೆ, ಲೈಕ್ ಇಲ್ಲಿ ಮಾರ್ಕೆಟ್ ಯಾವ ರೀತಿ ಮೂವ್ ಆಗ್ತದೆ, ಕಂಟಿನ್ಯೂಸ್ಲಿ ಕೆಳಗಡೆನೆ ಕ್ಲೋಸ್ ಆಗ್ತದೆ. ಇಲ್ಲಿ ನೋಡಿ, ಕಂಟಿನ್ಯೂಸ್ಲಿ ಕೆಳಗಡೆನೆ ಕ್ಲೋಸ್ ಆಗ್ತದೆ, ಎಲ್ಲಿ ಓಪನ್ ಆಗ್ತದೆ ಕೆಳಗಡೆ ಕ್ಲೋಸ್ ಆಗ್ತದೆ, ಎಲ್ಲಿ ಓಪನ್ ಆಗ್ತದೆ ಕಂಟಿನ್ಯೂಸ್ಲಿ ಡೌನ್ ಸೈಡ್ ಅಲ್ಲಿ ಕ್ಲೋಸ್ ಆಗ್ತದೆ, ಓಪನಿಂಗ್ ಇಂದ ಕೆಳಗಡೆನೆ ನಮಗೆ ಕ್ಲೋಸ್ ಆಗ್ತದೆ, ಕಂಟಿನ್ಯೂಸ್ಲಿ ಓಪನ್ ಗಿಂತ ಕೆಳಗಡೆನೆ ಕ್ಲೋಸ್ ಆಗ್ತದೆ. ಬಟ್ ನಿನ್ನೆ ದಿನ ಏನಾಯ್ತು, ಓಪನ್ ಗಿಂತ ನಿಯರ್ ಅಬೌಟ್ ಅಲ್ಲೇ ಕ್ಲೋಸ್ ಆಯ್ತು ನಮಗೆ. ಇವತ್ತಿನ ದಿನ ಏನಾಯ್ತು, ಓಪನ್ ಎಲ್ಲಿದೆ ಅಲ್ಲೇ ನಮಗೆ ಕ್ಲೋಸ್ ಆಗಿರೋದು ಕಾಣಲಿಕ್ಕೆ ಸಿಗ್ತಾ ಇದೆ. ಡೈಲಿ ಟೈಮ್ ಫ್ರೇಮ್ ಅಲ್ಲಿ ನೀವು ಈ ಪ್ರೈಸ್ ಆಕ್ಷನ್ ಅಬ್ಸರ್ವ್ ಮಾಡಬಹುದು. ಅಂದ್ರೆ ಕಂಟಿನ್ಯೂಸ್ಲಿ ಪ್ರೈಸ್ ಫಾಲ್ ಆಗ್ತಾ ಇತ್ತು, ಬಟ್ ಈ ಒಂದು ಪಾಯಿಂಟ್ ಅಲ್ಲಿ ಎರಡು ಕ್ಯಾಂಡಲ್ ಅಲ್ಲಿ ಪ್ರೈಸ್ ಸ್ವಲ್ಪ ಹಾಲ್ಟ್ ಆಗ್ತಾ ಇರೋದನ್ನ ನಾವು ಅಬ್ಸರ್ವ್ ಮಾಡಬಹುದು. ಹಾಗೆ ಇಲ್ಲಿ ಕಂಟಿನ್ಯೂಸ್ಲಿ ಸೆಲ್ಲಿಂಗ್ ಕೂಡ ಇರೋದ್ರಿಂದ ಪ್ರೈಸ್ ಶಾರ್ಪ್ಲಿ ರಿಕವರ್ ಆಗುತ್ತೆ ಅನ್ನೋದನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗಲ್ಲ. ಮೇ ಬಿ ಸ್ಲೋ ಆಗಿ ಒಂದು ಸ್ವಿಂಗ್ ಅನ್ನು ಕ್ರಿಯೇಟ್ ಮಾಡೋ ಸಾಧ್ಯತೆ ಇರುತ್ತೆ. But twenty two thousand eight hundred break ಆಗೋ ತನಕ ನಾವು ಯಾವುದೇ ರೀತಿ ಮತ್ತೆ ಸೆಲ್ಲಿಂಗ್ ಸೈಡ್ ಅಲ್ಲಿ ಪ್ಲಾನ್ ಮಾಡೋದು ಅಷ್ಟೊಂದು ಬೆಟರ್ ಅಲ್ಲ ಅನ್ನೋದು ನಮಗೆ ಪ್ರೈಸ್ ಆಕ್ಷನ್ ಮೂಲಕ ಕಾಣಲಿಕ್ಕೆ ಸಿಗ್ತಾ ಇದೆ. ಸೊ ನಿಮ್ಮ ಪ್ಲಾನ್ ಏನಿರುತ್ತೆ, ನೀವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಪ್ಲಾನ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು.
If in case ನಿಮಗೆ ಈ ಅನಾಲಿಸಿಸ್ ಓಕೆ ಅನಿಸಿದ್ರೆ ಈ ಅನಾಲಿಸಿಸ್ನ ಬಗ್ಗೆ ಕೂಡ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಬಹುದು. So thank you traders, have a good day, have profitable week ahead.